Hi friends, ಎಲ್ರಿಗೂ ನಮಸ್ಕಾರ. Welcome to my YouTube channel. ನೀನು ಹೇಳು. Hi
Hi friends, hi friends.
friends, ನಾನು last aloe vera challenge video ಮಾಡಿದಾಗ ಹೇಳಿದ್ದೆ. ಸೊ ನೋಡಿ ಅಲ್ಲಿ ನಮ್ಮ ಬೇಬಿ ಬ್ಲೈಂಡ್ ವಿಡಿಯೋ ಚಾಲೆಂಜ್ ಮಾಡ್ತೀವಿ ಅಂತ, ಬಟ್ ಅವತ್ತು ಮಾಡೋಕ್ಕಾಗಲಿಲ್ಲ ನಮಗೆ ಅಲ್ವಾ.
ಹ್ಞೂ, ಅವತ್ತು ಲೇಟ್ ಆಯ್ತು, ಬೇಗ ಆಯ್ತು, ಆರು ಗಂಟೆ.
ಸೊ ಇವತ್ತು ಮಾಡ್ತಾ ಇದ್ದೀವಿ. ಏನಂದರೆ ಇವತ್ತು ಸೊ ಅದಕ್ಕೆ ಸೊ ಇವತ್ತಿನ ವಿಡಿಯೋ ಏನಂದರೆ, ಹ್ಞೂ ನೋಡಿ ನಮ್ಮ ಬೇಬಿ ಶೂಟ್ ಮಾಡ್ತಾರಂತ ನನಗೆ.
ಅದಕ್ಕೆ
ಸೊ ಇಲ್ಲಿ ವೇಲ್ ಇಟ್ಕೊಂಡಿದ್ದೀನಿ, ಚಿನ್ನಿ ಸುಮ್ ಕುತ್ಕ. ವೇಲ್ ಇಟ್ಕೊಂಡಿದ್ದೀನಿ. ಈ ವೇಲ್ನ ನಾನು ಕಣ್ಣಿಗೆ ಕಟ್ಕೊಂಬಿಟ್ಟು ನಮ್ಮ ನಿಶ್ವಿತಾ ಬೇಬಿಗೆ ಮೇಕಪ್ ಮಾಡ್ತೀನಿ. ಸೊ ಒಂದು ಫಸ್ಟ್ ತೋರಿಸ್ತೀನಿ ಮೇಕಪ್ ಯಾವ ರೀತಿ ಮಾಡೋದು ಅಂತ. ಚಿನ್ನಿ ಇವಳಿ ಬೇಡ, ನಾನು ಮಾಡ್ತೀನಿ, ನಾನು ನಿನಿ ಮಾಡ್ತೀನಿ, ಓಕೆನಾ?
ಇವಳಿಗೂ ಮಾಡೋಣ.
ಅವಳು ನೀಟಾಗಿ ಕುತ್ಕೊಳಲ್ಲ. ಸೊ
ನಾನು ಲಾಸ್ಟಿಗೆ
ಲಾಸ್ಟಿಗೆ ನೀನು ನಂಗೆ ಮಾಡು, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ? ಹ್ಞೂ ಸರಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ?
ನೀನು ಹಾಕ್ಲು.
ಸೊ ಇನ್ನೇನಾದರೂ ಹೇಳ್ತೀಯಾ? ಏನು ಹೇಳಲ್ವಾ? ಹ್ಞೂ ಶೂಟ್ ಮಾಡು, ನಿನ್ನ ಪಡಿ ನೀನು ಶೂಟ್ ಮಾಡು. ಫ್ರೆಂಡ್ಸ್, ಏನಂದರೆ ಇವತ್ತು ಮೇಕಪ್ ಯೂಸ್ ಮೇಕಪ್ ಮಾಡೋಕ್ಕೆ ಯಾವ್ಯಾವ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಫಸ್ಟು ಮಾಯ್ಶ್ಚರೈಸ್ ಆಗಿ ನಾನು ನಮ್ಮ ಪೇಪಿದಿ ಇವಳಿನ ಚಿಕ್ಕ ಹುಡುಗಿ ಅಲ್ವಾ, ಸೊ ಬೇರೆ ಕ್ರೀಮ್ ಕೆಮಿಕಲ್ ಇರೋದೆಲ್ಲ ಯೂಸ್ ಮಾಡೋದು ಬೇಡ ಅಂದ್ಕೊಂಡು ಮಾಯ್ಶ್ಚರೈಸಿಗೆ ನಾನು ನಮ್ಮ ಪೇಪಿದು ಹಿಮಾಲಯ, ನಮ್ಮ ಪಾಪುದು ಹಿಮಾಲಯ ಬೇಬಿ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಡೈರೆಕ್ಟ್ ಫೌಂಡೇಶನ್ಗೆ ಹೋಗೋದು, ಫಿಟ್ ಮೀ ಫೌಂಡೇಶನ್ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಫಿಟ್ ಮೀ ಕಾಂಪ್ಯಾಕ್ಟ್, ಏನಪ್ಪ ಆಫೀಸು. ಹ್ಞೂ ನೆಕ್ಸ್ಟ್ ಬಂದು ಇದು ಲಿಪ್ಸ್ಟಿಕ್ಕು.
ಲಿಪ್ಸ್ಟಿಕ್.
ಆ್ಯಂಡ್ ಇಲ್ಲಿ ಬಂದು ಐಲೈನರ್. ನೋಡೋಣ ಯಾವ ರೀತಿ, ನಾನು ಯಾವತ್ತೂ ಮಾಡಿಲ್ಲ ಯಾರಿಗೂ, ನೋಡೋಣ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಶುರು ಮಾಡೋಣ, ಅಲ್ಲೇ ಇರಲಿ ಬಿಡೋದು, ಶುರು ಮಾಡೋಣ. ಹ್ಞೂ
ಆಂಟಿ, ನನ್ನ ಕಣ್ಣು ಮಾತ್ರ ಮುಚ್ಚಬೇಕು ಇದೆಲ್ಲ.
ನಿನ್ನ ಕಣ್ಣು ಮುಚ್ಚಲ್ಲ, ನನ್ನ ಕಣ್ಣು ಮುಚ್ಕೊಂಡು ನಾನು ಇಡೀ ಮೇಕಪ್ ಮಾಡ್ತೀನಿ. ಹ್ಞೂ ನಿನ್ನ ಕಣ್ಣು ಯಾಕೆ ಮುಚ್ಚೋಣ?
ಹೌದಾ? ಓಕೆ.
ನೋಡಿ ಕಾಣಿಸ್ತಾ ಇಲ್ಲ ಅಲ್ಲ?
ಹ್ಞೂ, ಕಣ್ಣು ಮುಚ್ಕೊಳ್ರಿ.
ಹ್ಞೂ ಕಟ್ ಕಟ್ಕೊಳ್ಳೋಣ ಅಲ್ಲಿ.
ಹ್ಞೂ, ನಾನೇ ಕಟ್ತೀನಿ ಬಿಡ್ರಿ.
ಹ್ಞೂ ಕಟ್ಟು, ಹಿಂಗೆ ಬೇಡ, ಕಾಣಿಸ್ತೆ ಸ್ವಲ್ಪ ಹಿಂಗಾಗ್ಲಮ್ಮ. ಹಾಂ ಓಕೆ. ನಾ ನಮ್ಮ ಬೇಬಿ ಚಿನ್ನಿ ಅಲ್ಲಿ ಕುತ್ಕೊಂಬನೆ. ಹ್ಞೂ ಕಟ್ಟು. ಫ್ರೆಂಡ್ಸ್, ವಿಡಿಯೋ ಫುಲ್ ನೋಡಿ ಅಂತ ಹೇಳ್ತೀನಿ. ತಡಿ, ಇದು ಈಗ ಕಟ್ಟು. ತಡಿ ಒಂದು ನಿಮಿಷ, ಕೂದಲೆಲ್ಲ ಇಲ್ಲಿ ಇನ್ನು ಮುಂದೆ ಹಾಕಂತೀನಿ. ಈಗ ಕಟ್ಟು ಬಿಡಿರಿ, ನಾನು ಕಟ್ಕೊಂತೀನಿ.
ಹ್ಞೂ ಅದು ವಿಡಿಯೋ ಆಗ್ತಾಯ್ತಾ?
ಹಾಯ್ ಫ್ರೆಂಡ್, ಈಗ ನೋಡ್ರಿ. ಹಾಂ
ವಿಡಿಯೋ ಆಗ್ತಾಯ್ತಾ? ನಾನು ಕಾಣಿಸ್ತಿದ್ದೀನಾ ಕ್ಯಾಮ್ರಾದಲ್ಲಿ?
ಹ್ಞೂ
ನೀನು
ನಾನು ಕಾಣಿಸ್ತೀನಿ.
ಓಕೆನಾ?
ಫಸ್ಟ್ ಇದನ್ನ ಹಚ್ಚ್ರಿ.
ನಾ ಹಚ್ತೀನಿ, ನೀನು ತಲೆ ಕೆಡ್ಸ್ಕೊಂಬೇಡ, ನೀನು ಕೊಡಬೇಡ, ನಾನು ತಗೊಂಡು ಹಚ್ತೀನಿ. ಸರಿ?
ಬೇಡ ಬಿಡ್ರಿ, ನಾಳೆ ಕೊಡ್ತೀನಿ.
ಇಲ್ಲ ಇಲ್ಲ, ನಾನು ಹಚ್ತೀನಿ.
ಆಗಲ್ಲ ನಿಮಗೆ.
ಸರಿನಾ? ಈಗ ಓಕೆನಾ? ಚೆನ್ನಾಗಿ ಕಾಣ್ತಿತ್ತಾ?
ಹಾಂ.
ಗಾಯ್ಸ್, ನಾನು ಫಸ್ಟು ಮಾಯ್ಶ್ಚರೈಸಿಗೆ ನಮ್ಮ ಆಗಲೇ ಹೇಳ್ದಂಗೆ ಹಿಮಾಲಯ ಬೇಬಿ ಯೂಸ್ ಮಾಡ್ತಿದ್ದೀನಿ. ಫಸ್ಟು ನೀಟಾಗಿ ಫೇಸ್ನ ಮಾಯ್ಶ್ಚರೈಸ್ ಮಾಡೋಣ. ಎಲ್ಲಿದೆಯಾ? ಹಾಂ, ತಡಿ, ಇನ್ನೊಂದು ಸ್ವಲ್ಪ ತಾಂತೆ. ವಿಡಿಯೋ ಆಗ್ತೈತಾ?
ಓ, ಆಗ್ತಾ ಐತೆ,
ಏ ಆಗ್ತಾ ಇಲ್ವಾ?
ಆಗ್ತೈತೆ ಕಣತಿ.
ಓಕೆ ಗಾಯ್ಸ್, ಫಸ್ಟ್ ನಾನಿಲ್ಲಿ ನೀಟಾಗಿ ಮಾಯ್ಶ್ಚರೈಸ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಈಗ ಫೇಸು ಚೆನ್ನಾಗಿ ಮಾಯ್ಶ್ಚರೈಸ್ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಫಿಟ್ಮಿ ಫೌಂಡೇಶನ್ ಯೂಸ್ ಮಾಡ್ತಿದ್ದೀನಿ. ನಂಗೆ ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತ. ಕ್ರೀಮ್ ಬಂತಾ?
ಹ್ಞೂ, ಇನ್ನೊಂಚೂರು ಬರಬೇಕು.
ಈಗ
ಹ್ಞೂ, ಸ್ವಲ್ಪ ಬಂದೈತೆ.
ಹಾಂ ನೋಡೋಣ. ನಾನಿಲ್ಲಿ ಬ್ಲೆಂಡ್ ಮಾಡೋಕ್ಕೆ ಯಾವುದೇ ಥರ ಬ್ರಷ್ ಆಗಲಿ, ಏನೋ ಬ್ರಷ್ ಆಗಲಿ, ಅದು ಬ್ಲೆಂಡಿಂಗ್ ಮಾಡ್ತಾರಲ್ಲ, ಈಗ ಬಂತಾ?
ಹ್ಞೂ, ಸ್ವಲ್ಪ ಬಂದೈತೆ.
ಈಗ
ಹಾಂ.
ಬ್ಲೆಂಡ್ ಬ್ಲೆಂಡರೆಲ್ಲ ಏನೂ ತಗೋತಾ ಇಲ್ಲ, ಯಾಕಂದರೆ ನನ್ನ ಫೇಸಿಗೂ ಹಚ್ಚಿರುತ್ತೆ, ಅವಳ ಫೇಸಿಗೆ ಹಚ್ಚಿದ್ರೆ ಅವಳ ಫೇಸಿಗೆ ಇನ್ಫೆಕ್ಷನ್ ಆಗುತ್ತೆ ಅಂತ. ಸೊ ಹಾಗಾಗಿ ನಾನು ಯಾ ಯಾವುದೇ ಥರ ಬ್ಲೆಂಡರ್ ತಗೋತಿಲ್ಲ, ಕೈಯಲ್ಲೇ ನೀಟಾಗಿ ಬ್ಲೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಗೈಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ನೀಟಾಗಿ ಕಾಣಿಸ್ಬೇಕಲ್ಲ. ಅದು ಬಂದಿದೆಯಾ ಕ್ರೀಮ್ ಇಲ್ಲಿ?
ಅಂಟಿ ಜಾಸ್ತಿ ಆಯ್ತು.
ಇರಲಿ ಬಿಡಿ, ನೀಟಾಗಿ ಬ್ಲೆಂಡ್ ಮಾಡ್ತೀನಿ, ತಲೆ ಕೆಡ್ಸ್ಕೊಂಬೇಡ. ಹಾಂ,
ಬೆಳ್ಳ ಸಖತ್ ಬೆಳ್ಳ ಆಯ್ತು.
ಸೊ ಗಾಯ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ನೆಕ್ಸ್ಟ್ ನಾವಿಬ್ಬರು ಯಾವ ಥರ ವಿಡಿಯೋ ಮಾಡಬೇಕು ಅದನ್ನು ಕೂಡ ತಿಳಿಸಿ. ನೆಕ್ಸ್ಟ್ ಮಾಡೋಣ ಅಲ್ವಾ?
ಹ್ಞೂ,
ಸೊ <laughs> ನೀನೇನು ಹೇಳ್ಬೇಡ ಆಯಿತಾ? So okay,
okay.
Next ನಾನಿಲ್ಲಿ ಕಾಂಪ್ಯಾಕ್ಟ್ ಯೂಸ್ ಮಾಡ್ತಿದ್ದೀನಿ. ಕಾಂಪ್ಯಾಕ್ಟಿಗೆ ಇದು ನನ್ನ ನನ್ನ ಕೆನ್ನೆಗೆ ಇದು ಹಚ್ಚಿರುತ್ತೆ, ಅವಳಿಗೆ ಇನ್ಫೆಕ್ಷನ್ ಆಗುತ್ತೆ ಅಂತ ಕೈಯಲ್ಲೇ ತಗೊಂಡು ನಾನು ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತೀನಿ.
ನೋಡೋಣ ಹೆಂಗ್ ಆಡ್ತಾರೆ.
ಆಮೇಲೆ ಹಾಕೋದಿದು.
ಸೊ ಈಗ ಕಾಂಪ್ಯಾಕ್ಟ್ ಹಚ್ಚಾಯಿತು. ನೆಕ್ಸ್ಟು ಲಿಪ್ಟಿಕ್ ಕೊಡು.
ಲಿಪ್ಸ್ಟಿಕ್ಕು ಪಾಪಿ ಇಲ್ಲಿ ತಡಿ, ಬಿಚ್ಚ ಕೊಡು.
ಬಿಚ್ತೀನಿ ನಾನು, ಕೊಡು. ಸೊ ಗಾಯ್ಸ್, ಲಿಪ್ಟಿಕ್ ಹೇಗೆ ಹಚ್ತೀನಿ ಅಂತ ನಂಗೆ ಗೊತ್ತಿಲ್ಲ.
ಇಲ್ಲಿ ತುಟಿ ಇರೋದು ಇಲ್ಲಿ.
ನಾನು ಹಚ್ತೀನಿ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಲಾಸ್ಟಿಗೆ ಹೆಂಗೆ ಬರುತ್ತೆ ನೋಡೋಣ. ನಗಾಡ್ಬೇಡ. ಯಾಕೆ ಯಾಕೆ ತಗೋ. ಆ್ಯಂಡ್ ಲಿಪ್ಟಿಕ್ಕಲ್ಲಿ ಒಂದು ಸ್ವಲ್ಪ ತಗೊಂಡು ನಾನು ಕಣ್ಮೇಲೆ ಮತ್ತು
ಅಟ್ಟಿ ಕಡಿಮೆ ಹಚ್ಬೇಡ್ರಿ.
ಏ ತೊಳ್ಕೊಳ್ಳಂತೆ, ಸುಮ್ಮನಿರು, ತಲೆ ಕೆಡ್ಸ್ಕೊಂಬೇಡ. ನಮ್ಮ ಮನೇಲೆ ಸೋಪ್ ಐತೆ, ನೀರೈತೆ. ನಾನು ಕಣ್ಮೇಲೆ ಅಂದರೆ ಏನಂತಾರಲ್ಲ ಅದಕ್ಕೆ, I shadow ಮತ್ತು ಬ್ಲಷ್ಗೆ ನಾನು ಲಿಪ್ಟಿಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಕೊಡು ಮುಖ.
ಎಲ್ಲ ಅಟ್ಟಿ ಕಡಿ. ಆಯ್ತು.
ತಲೆ ಕೆಡ್ಸ್ಕೊಂಬೇಡ ನೀನು, ಸುಮ್ಮನೆ, ನಾನು ಹಚ್ತೀನಿ. ಯಾಕೆ ಟೆನ್ಷನ್ ಆಗ್ತೀಯ? ನಾನು ನೋಡ್ಬೇಕು ಲಾಸ್ಟಿಗೆ ನಾನು ಮೇಕಪ್ ಹೆಂಗೆ ಮಾಡಿ. ಬಾಯ್ಲಿ, ಕಣ್ಣು ಮುಚ್ಚು. ನೆಕ್ಸ್ಟ್ ಇದು ಕೊಡು, ಐಲೈನರ್. ಈಗ ಕಣ್ಣು ಕೊಡು. ಕಾ ಗುಂಡ ಅದು ಫೋನ್ ಬೀಳಿಸ್ಬಿಟ್ಟಾನು.
ಇಲ್ಲ.
ಫಸ್ಟು ಹಣೆಗಿಡ್ತೀನಿ, ಆಮೇಲೆ ನಾನು ಇದನ್ನು ಐಲೈನರ್ ಮಾಡ್ಕೊತೀನಿ. ಐಲೈನರ್ ಇದು ಇದ್ರೊಳಗಿಂದ ತ ಹಾಕ್ಕೊಡು.
ಏ ಅಟ್ಟಿದ ಕೈ ಅಟ್ಟಿದ ಸುಲಿರಿ.
ಓಕೆ, ಫಸ್ಟ್ ಹಣೆಗಿಡ್ತೀನಿ.
ಆ ಆತು.
ನೆಕ್ಸ್ಟು
ಸಾಕು.
ಇವಾಗ ತಡಿ ತಡಿ, ಇವಾಗ ಪೆನ್ಸಿಲ್ ಹಚ್ಬೇಕಲ್ವ ನಿಂಗೆ?
ಎಲ್ಲಿ ಹಚ್ಚಿಬೇಡ್ರಿ ಸಾಕು.
ಹಾಂ, ಪೆನ್ಸಿಲ್ ಹಚ್ಚೋಣ, ಅದನ್ನು ತರಬೇಕು.
ಪೆನ್ಸಿಲಲ್ಲಿ. ಏ ಬೇಡ ಬಿಡ್ರಿ.
ಇದನ್ನೇ ಪೆನ್ಸಿಲಾಗಿ ಹಚ್ತೀನಿ.
ಏ ಬೇಡ ಬೇಡ ಬೇಡ, ಪ್ಲೀಸ್ ಬೇಡ ಬಿಡ್ರಿ.
ಏ ಪ್ಲೀಸ್ ಪ್ಲೀಸ್ ಪ್ಲೀಸ್. ಏ ತೊಳಿತೀನಿ, ಸುಮ್ಮನಿರೋ.
ನಾನೇ ತೊಳ್ಕೊಂತೀನಿ.
ಯಾಕೆ ನಾನೇ ನಿಂಗೆ ನೀರು ಕೊಡ್ತೀನಿ, ಸುಮ್ಮನಿರಲ್ಲ. ಇದೆ ಗೈಸ್, ಪೆನ್ಸಿಲಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ.
ಏ ಬಂದೆ ನಡಿಯೋ. ಅದನ್ನ ತಮ್ಮಂಗೂ ತೋರಿಸ್ತೀನಿ ಹೆಂಗ್ ರೆಡಿ ಮಾಡಿದ್ದೀರಾ ಅಂತ.
ಯಾ ಇದೊಂಚೂರು ಇದಕ್ಕೆ ಹಾಕ್ಕೊಡು.
ಅಟಿ
ಸಾಕಾ? ಓಪನ್ ಮಾಡೋಣ. ಇದು ಇದಕ್ಕೆ ಹಾಕು, ಓಪನ್ ಮಾಡೋಣ.
Okay.
Three two one zero.
Two, one, start.
ತಡಿ ತಡಿ,
ಬಾಬು.
ಬಾಯ್ಲಿ ನೋಡ್ತೀನಿ. ಅಯ್ಯೋ, ಎಲ್ಲಿ ತೋರ್ಸು. ಯಪ್ಪ. Oh my God. ಏನು ಹಿಂಗ್ ಮಾಡಿದ್ದೀನಿ ಎಲ್ಲ ಬಾಯಲ್ಲಿ. ಗಾಯ್ಸ್ ನೋಡಿ ಗಾಯ್ಸ್, ನನ್ನ ಮೇಕಪ್ ಸೊ ಫನ್ನಿಯಾಗಿತ್ತಲ್ಲ. ಸೊ ಹೇಗೆ ಅನಿಸ್ತಿದೆ ನಿಮಗೆ ಈ ಮೇಕಪ್ ಬಗ್ಗೆ? ಹೇಗೆ ಅನಿಸ್ತಿದೆ?
ದೆವ್ವ ಥರ ಅನಿಸ್ತಿದೆ.
ಸೊ
ನನ್ನ ತಮಗ್ ತೋರಿಸ್ತೀನಿ.
ತಡಿ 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 ತಡಿ, ಫೋಟೋ ಹೊಡ್ಕೊಳ್ಳೋಣ ನಮ್ಮ ತಮ್ಮನೇಲಿ ಹಾಕಕ್ಕೆ. ಸೊ ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ಏನಾದ್ರು ಹೇಳ್ತೀಯ ಈ ಮೇಕಪ್ ಬಗ್ಗೆ?
ಇವರೇ ಮಾಡಿರೋದು.
ಫ್ರೆಂಡ್ಸ್ ಎಲ್ಲ ಓಕೆ, ಲಿಪ್ಸ್ಟಿಕ್ಕು ಮತ್ತು ಐಲೈನರ್ ಒಂದು ಮಿಸ್ಟೇಕ್ ಅಲ್ವಾ? ಅದೊಂದು ಮಿಸ್ಟೇಕ್ ಅಲ್ವಾ ಅವೆರಡು? ಅವು ಬಿಟ್ಟರೆ ಎಲ್ಲ ಓಕೆ, ಎಲ್ಲ ಓಕೆ ಆಗಿದೆ. ಲಿಪ್ಸ್ಟಿಕ್ಕು ಕಾ ಇದು ಹಣೆಗೆ ಹಚ್ಚಿರೋದು ಇದೆಲ್ಲ ಮಿಸ್ಟೇಕ್ ಆಗಿದೆ ಅಷ್ಟೇ.
ಆಮೇಲೆ ಇದು ಜಾಸ್ತಿ ವೈಟು.
ಜಾಸ್ತಿ ಅದು ಓಕೆ, ಹಂಗೆ ಕಾಣ್ಬೇಕು. ಮೇಕಪ್ ಅಂದರೆ ವೈಟೇ ಕಾಣಿಸ್ಬೇಕಲ್ವ ನೀನು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಏನು ಮಾಡ್ಬೇಕು ಪುಟ್ಟ?
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಎಂಟ್ ಮಾಡಿ, ಶೇರ್ ಮಾಡಿ. ಬಾಯ್.